ಹಾಯ್ ಹಲೋ ನಮಸ್ಕಾರ, Village masala YouTube channel ಗೆ ಸ್ವಾಗತ ಫ್ರೆಂಡ್. ಇವತ್ತು ನಿಮ್ಮನ್ನು ಸಹಸ್ರಲಿಂಗ ಕರ್ಕೊಂಡು ಹೋಗ್ತಾ ಇದ್ದೇನೆ, ಬರ್ರಿ ಹೋಗೋಣ. ಸಹಸ್ರಲಿಂಗ ಎಲ್ಲಿ ಅಂದ್ರೆ ಸಿರ್ಸಿಯಿಂದ ಯಲ್ಲಾಪುರ ರೋಡ್ ಕಡೆ ಹೋಗ್ಬೇಕು. ಇವಾಗ ನಾವು ಸಹಸ್ರಲಿಂಗದ ಕಡೆ ಹೋಗ್ತಾ ಇದ್ದೇವೆ. ಫುಲ್ ಕಾಡು ಮಧ್ಯೆ ರೋಡ, ಸಖತ್ತಾಗೈತೆ ನೋಡೋಕೆ. ಆದ್ರೆ ಏನಂದ್ರೆ ಲಿಂಗಗಳು ಸಾವಿರಾರು ಲಿಂಗಗಳದಾವಲ್ಲೇ. ಬಟ್ ಆದರೆ ಇವಾಗ ಮಳೆ ಜಾಸ್ತಿ ಆಗಿ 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 ಅವೆಲ್ಲ ಸ್ವಲ್ಪ ಮುಚ್ಚಿ ಹೋಗ್ಬಿಟ್ಟವು. ಆದರೂ ಚೆನ್ನಾಗೈತಿ ನೋಡೋಕೆ. ನೋಡ್ರಿ, ಬಂದ ಕೂಡಲೇ ಎಂಟ್ರೆನ್ಸ್ ಫಸ್ಟಿಗೆ ಹಿಂಗೈತಿ, welcome ಮಾಡ್ತೈತಿ ನಮ್ಗೆ ಸರ. ಮತ್ತೇನಂದ್ರೆ ನೀವು ಸಂಕ್ರಾಂತಿ ಹಬ್ಬದ ಟೈಮಿಗೆ ಬಂದ್ರೆ ಈ ವರ್ಷಕ್ಕೆ ಎರಡು ಜಾತ್ರೆ ಆಕಿದೆಲ್ಲ, ಆ ಟೈಮ್ನಾಗ ಗಾಡಿ ಇಲ್ಲೇ ನಿಲ್ಲಿಸಿ ಇಲ್ಲಿಂದ ನಡ್ಕೊತ ಹೋಗ್ಬೇಕು ಕೆಳಗಡೆ. ಇವಾಗ ಆ ಥರ ಏನಿಲ್ಲ, ಗಾಡಿ ತೊಗೊಂಡು ಸೀದಾ ನಾವು ಕೆಳಗೆ ಹೋಗ್ಬೋದು. ಬರ್ರಿ ಹೋಗೋಣ, ನೋಡೋಣ ಹೆಂಗೈತೆ ಅಂತ. ನೋಡ್ರಿ, ಬಂದ ಕೂಡಲೇ ಈ ಥರ. ನಾನು ಹೋಗೋಷ್ಟಿಗೆ ಅಂದ್ರೆ ಪ್ರವಾಸಕ್ಕೆ ಆಲ್ರೆಡಿ ಎಲ್ಲ ಬಸ್ ಎಲ್ಲ ಬಂದಿದ್ವು. ಭಾಳ ದೂರ ದೂರಿಂದ ಬರ್ತಾರೆ, ಮಹಾರಾಷ್ಟ್ರ, ಬೆಂಗಳೂರು, ಮೈಸೂರು ಎಲ್ಲ ಕಡೆಯಿಂದನೂ ಆಲ್ಮೋಸ್ಟ್ ಸಹಸ್ರಲಿಂಗ ನೋಡೋಕೆ ಬರ್ತಾರೆ. ಇದ್ರದ್ದೊಂದು ದೊಡ್ಡ ಹಿಸ್ಟ್ರಿನೇ ಐತೆ, ಅದನ್ನು ನಿಮ್ಗೆ ಹೇಳ್ತಾ ಹೋಗ್ತೇನೆ. ಬರ್ರಿ ಕೆಳಗಡೆ ಹೋಗಿ ನೋಡೋಣ ಹೆಂಗೈತೆ ಅಂತ ಹೇಳಿ. ಮೆಟ್ಲೆ ಎಲ್ಲ ಚೆನ್ನಾಗಿ ಮಾಡ್ಯಾರ, ಕ್ಲೀನೂ ಚೆನ್ನಾಗೈತೆ ಅಷ್ಟೆ. ನೋಡ್ರಿ, ಇದೇ ನದಿ, ಅಲ್ಲಿ ಕಲ್ಲುಗಳದಾವಲ್ಲ ಅದ್ರ ಮೇಲೆನ ಕೆತ್ತಿದ್ದ. ಅದು ಯಾರು ಕೆತ್ತಿದ್ರು, ಎದಕ್ಕೆ ಕೆತ್ತಿದ್ರು ಅಂತ ಹಿಸ್ಟ್ರಿನ ಒಬ್ಬರು ಸ್ವಾಮಿಗಳು ಗುರುಗಳು ಹೇಳ್ತಾರ. ಲಾಸ್ಟಿಗೆ ಐತಿ ಅದು, ಅಲ್ಲಿ ತನಕ ಹಿಡುವೆ ನೋಡ್ತಾ ಇರ್ರಿ, ಕಂಪ್ಲೀಟಾಗಿ ತೋರಿಸ್ತಾ ಹೋಗ್ತೇನೆ. ಏನಂದ್ರೆ ನೋಡ್ರಿ, ಅಲ್ಲಿ ಕಾಣ್ತೈತಲ್ಲ ಲಿಂಗ, ಈ ಥರ ಎಲ್ಲ ಕಲ್ಲಿನ ಮೇಲೆ ಕೆತ್ತಾರ. ಏನಂದ್ರೆ ಮಳೆಗಾಲ ಟೈಮ್ನಾಗ ಹೋದ್ರೆ ಕಾಣಿಸಲ್ಲ ಅದು. ಇವಾಗ ಜಾಸ್ತಿ ಕಾಣಲಿಲ್ಲ, ಯಾಕಂದ್ರೆ ನೀರು ಫುಲ್ ತುಂಬಿ ಬಿಟ್ಟೈತಲ್ಲ, ಸ್ವಲ್ಪ ಸ್ವಲ್ಪ ಕಾಣಿಸುತ್ತೆ. ಬಟ್ ಇನ್ನೂ ಕೆಳಗಡೆ ಭಾಳ ಲಿಂಗ ಇದ್ವು. ಏನಂದ್ರೆ ಜನವರಿ, ಫೆಬ್ರವರಿ, ಮಾರ್ಚ್ ಟೈಮ್ನಾಗ ಹೋದ್ರೆ ಫುಲ್ ಎಲ್ಲ ಕಾಣಿಸ್ತಾವೆ. ಬಟ್ ಆದರೆ ನೀರು ಇರಂಗಿಲ್ಲ ಫ್ರೆಂಡ್ಸ್ ಇಲ್ಲೇ. ನೋಡ್ರಿ, ಇವಾಗ ನಾನು ದಾಟ್ಕೊಂಡು ಇಲ್ಲೇ ಮುಂದೆ ಬಂದೆ. ಆಲ್ರೆಡಿ ಎಲ್ಲ ಅಲ್ಲೇ ಪ್ರವಾಸಕ್ಕೆ ಬಂದು ಸ್ನಾನ ಮಾಡ್ತಾಯಿದ್ರೆ. ಮತ್ತು ಇನ್ನೊಂದು ಏನಂದ್ರೆ ಅಲ್ಲಿ ಹೋದ್ಮೇಲೆ ನಿಮ್ದು ಏನಾರ ಬೇಡ್ಕೊಂಡ್ರೆ ಅದು ಏನಂದ್ರೆ ನದಿದು ವಿಶೇಷತೆ ಏನಂದ್ರೆ, ಒಬ್ಬ ರಾಜ ಸಾವಿರ ಲಿಂಗ ಕೆತ್ತಿದ್ದ. ಅಂದ್ರೆ ಅವನಿಗೆ ಮಕ್ಕಳು ಆಗ್ಲಾರ್ಕ ಅಲ್ಲೇ ಸಾವಿರ ಲಿಂಗ ಕೆತ್ತಿದ್ದ ಅಂತ. ಆಮೇಲೆ ಮಗು ಆಯ್ತು ಅಂತ ಹೇಳಿ ಹಿಸ್ಟ್ರಿ ಐತೆ. ಅದಕ್ಕೆ ನೀವು ಅಲ್ಲಿ ಯಾರು ಹೋದ್ರೆ ಕಲ್ ಮೇಲೆ ಕಲ್ಲು ಇಡ್ತಾ ಹೋಗ್ಬೇಕು. ನಿಮ್ದು ಏನಾರ ಬೇಡಿಕೆ ಬೇಕಂದ್ರೆ ಒಂದು ಕಲ್ ಮೇಲೆ ಒಂದು ಕಲ್ಲರ ಮೇಲೆ ಕಲ್ಲು ಇಡ್ತಾ ಇಡ್ತಾ ಒಂದು 10-15 ಕಲ್ಲನ್ನ ನಿಂದ್ರಿಸ್ಬೇಕಲ್ಲೇ. ಯಾಕಂದ್ರೆ ನಿಮ್ಮ ಹರಕೆ ಏನಾರ ಇದ್ರೆ ಅದೇ ಈಡೇರ್ತೈತೆ ಅಂತ ಹೇಳಿ ಹೇಳ್ತಾರಲ್ಲೇ. ಅದನ್ನು ತೋರಿಸ್ತೀನಿ ನಿಮ್ಗೆ. ನೋಡ್ರಿ, ಚೆನ್ನಾಗೈತಿ. ಮತ್ತು ಅಲ್ಲೇ ಬೋರ್ಡ್ ಹಾಕ್ಯಾರ ಲೆಫ್ಟ್ ಸೈಡ್, ಒಳಗಡೆ ಹೋಗಲ್ಲ, ಯಾಕಂದ್ರೆ ಅಲ್ಲೇ ಸುಳಿ ಐತಿ, ಹೇಳೋಕ್ಕಾಗಲ್ಲ. ಮನುಷ್ಯ ಆ ಕಡೆ ಹೋದ್ಬಿಟ್ರೆ ಆ ಕಡೆನ ಭಾಳ ಜನ ಎಲ್ಲ ಸಾಯ್ತಾರ, ಈಜು ಹೊಡ್ಯಾಕೆ ಬರಲ್ಲಲ್ಲ. ಅದಕ್ಕೆ ಭಾಳ ಕೇರ್ಫುಲ್ ಆಗಿರ್ರಿ ಹೋದಾಗ. ಭಾಳ ನಿಮ್ಗೆ ಎಲ್ಲಿ ಗೊತ್ತಿಲ್ಲದ ಕಡೆ ಎಲ್ಲ ಕಾಲು ಇಟ್ಕೊಂಡೆಲ್ಲ ಹೋಗೋಕೆ ಹೋಗ್ಬೇಡ್ರಿ. ನೋಡ್ರಿ, ಇವಾಗ ಲಿಂಗಗಳೆಲ್ಲ ಕಾಣಿಸ್ತಾವೆ ನೋಡ್ರಿ.
ಅದಕ್ಕಾಗಿ ಸಹಸ್ರಲಿಂಗ ಅಂತ ಹೆಸರು ಹೆಂಗೆ ಬಂತಂದ್ರೆ, ಸಾವಿರಾರು ಲಿಂಗ ಒಂದೇ ಕಡೆ ಇರ್ತೈತಲ್ಲ, ಅದಕ್ಕೆ ಸಹಸ್ರಲಿಂಗ. ನೋಡ್ರಿ ಅಲ್ಲಿ ಭಟ್ರು ಅದಾರಲ್ಲ, ಅವರೇ ಪೂಜೆ ಮಾಡೋರೆ. ಯಾರಿಗಾದ್ರೂ ನಿಮ್ಗೆ ಅಲ್ಲೇ ಪೂಜೆ ಮಾಡಿಸ್ಬೇಕಂದ್ರೆ ಇಲ್ಲ ಮಂಗಳಾರತಿ ಮಾಡಿಸ್ಬೇಕಂದ್ರೆ ಈ ಥರ ಮಾಡಿಸ್ಕೋಬೋದು, ಏನು ತೊಂದರೆ ಇಲ್ಲ. ನೋಡಿರಿ, ಅವೆಲ್ಲ ಕೆತ್ತಿದ್ದ ಪೂರ ಕಂಪ್ಲೀಟಾಗಿ. ಭಾಳ ಅಂದ್ರೆ ಭಾಳ ಚೆನ್ನಾಗೈತಿ. ಭಾಳ ಶಾಲೆ ಮಕ್ಕಳೆಲ್ಲ, ಟೂರಿಸ್ಟ್ ಎಲ್ಲ ಭಾಳ ಜನ ಬರ್ತಾರಲ್ಲೇ. ನೀವು ಇಲ್ಲೇ ಹತ್ತಿರ ಇದ್ದರು ಯಾರೂ ನಾನು ನೋಡಿದ್ದಿಲ್ಲ ನಿಜ ಹೇಳ್ಬೇಕಂದ್ರೆ. ಬಟ್ ಹೋಗಿ ನೋಡಿದೆ, ನನಗೂ ಖುಷಿ ಅನ್ನಿಸ್ತು. ಯಾಕಂದ್ರೆ ಚೆನ್ನಾಗಿದೆ ನೋಡುವಂಥ ಜಾಗನ. ಮತ್ತು ಇನ್ನೊಂದಂದ್ರೆ ಸೇತುವೆ ಐತಲ್ಲ, ಅದನ್ನೂ ತೋರಿಸ್ತೀನಿ ನೋಡಿರಿ. ಇಲ್ಲಿ ಪೂಜೆ ಮಾಡ್ತಾರೆ ಅವ್ರು. ನಮ್ಮದು ಹೋದ ಕೂಡಲೇ ನಾವು ಸ್ನಾನ ಮಾಡ್ಕೊಂಡು ಏನೋ ಪೂಜೆ ಮಾಡಿಸ್ಬೇಕಂದ್ರೆ ಅವ್ರು ಮಾಡ್ತಾರೆ. ಇಷ್ಟಂತ ಅಮೌಂಟ್ ಕೊಟ್ಟು ಅವ್ರು ಪೂಜೆ ಎಲ್ಲ ಮಾಡಿಸ್ತಾರೆ ನಮ್ಗೆ. ನೋಡಿರಿ, ಲಿಂಗ ಮತ್ತು ಆಮೇಲೆ ಬಸವನ ಕೆತ್ತಾರ ನೋಡ್ರಿ. ಕಲ್ ಮೇಲೆ ಕಲ್ಲು ಕಲ್ಲು ಇಟ್ಟಾರ ನೋಡ್ರಿ, ಇಲ್ಲಿ ಮುಂದ್ಗಡೆ ಕಾಣಿಸ್ತೈತಿನ, ಆ ಥರ ಇಡ್ಬೇಕು. ನೀವು ಅಲ್ಲಿ ಹೋದ್ರೆ ಕಲ್ ಮೇಲೆ ಕಲ್ಲು ಒಂದು 3 ಕಲ್ಲು 4 ಕಲ್ಲು ಇಡ್ಬೇಕು. ಇಟ್ಬಿಟ್ಟು ನಿಮ್ಮ ಹರಕೆ ಏನಂತ ಕೇಳ್ಕೊಬೋದು. ಅದು ಈಡೇರ್ತೈತಿ. ಅಂದ್ರೆ ಮಕ್ಳು ಇಲ್ದರಲ್ಲೇ ಕೇಳ್ಕೊಬೇಕಂತ ಅದು ಒಳ್ಳೇದಂತ. ಯಾಕಂದ್ರೆ ಅದು ಹಿಸ್ಟ್ರಿನ ಮಕ್ಳ ಸಂಬಂಧ ಮಾಡಿದ್ದಂಥದ್ದು ಸಹಸ್ರಲಿಂಗ. ಸಾವಿರಾರು ಲಿಂಗಗಳನ್ನು ಒಬ್ಬ ರಾಜ ಕೆತ್ತಿಸಿದ್ದ. ಅದು ಯಾವ ರಾಜ ಏನಂತ ಅವ್ರ ಬಾಯಲ್ಲೇನ ಕೇಳೋಣಂತ ಲಾಸ್ಟಿಗೆ ನಿಮ್ಗೆ ಕೇಳಿಸ್ತೀನಿ. ನೋಡಿ ಫ್ರೆಂಡ್, ಎಷ್ಟು ಚೆನ್ನಾಗೈತೆ ಅಂತ. ನಾನು ದಾಟ್ಕೊಂಡು ಈ ಕಡೆ ಕಷ್ಟಪಟ್ಟು ಬಂದೆ ತೋರ್ಸೋಣ ಕ್ಲಿಯರಾಗಿ ಅಂತೇಳಿ. ಈಗ ಕಂಪ್ಲೀಟಾಗಿ ನಿಮಗೆ ಲಿಂಗನೆಲ್ಲ ಹತ್ರನ ಹೋಗಿ ತೋರಿಸ್ತೇನೆ ನಾನು. ನೋಡಿರಿ, ಈ ಥರ ಕೆತ್ತಿದ್ದದು. ಎಲ್ಲ ಕಲ್ ಮೇಲೂ ಈ ಥರ ಕಿತ್ತಾರ. ಮತ್ತೇನಂದ್ರೆ ಇದು ಒಂದು 5, 6, 7, 8 ವರ್ಷದ ಹಿಂದ್ಗಡೆ ಫುಲ್ ಚೆನ್ನಾಗಿ ಕಾಣಿಸ್ತಿದ್ವು ಅಂತ. ಬಟ್ ಇವಾಗ ಸುಮಾರು ಮಳೆ ಜಾಸ್ತಿ ಹೊಡೆದು ಹೊಡೆದು ಮಣ್ಣೆಲ್ಲ ಬಂದುಬಿಟ್ಟು ಮುಚ್ಚಿಬಿಟ್ಟವು. ಮತ್ತು ಒಂದೊಂದು ಕಲ್ಲು ಇಲ್ಲ, ಜಾಗ ಬಿಟ್ಟು ಮುಂದ್ಗಡೆ ಹೋಗ್ಬಿಟ್ಟವು ನೀರಿನ ಹೊಡೆತಕ್ಕೆ. ಆದರೂ ಕಂಪ್ಲೀಟಾಗಿ ನಿಮ್ಗೆ ಪ್ರತಿಯೊಂದು ಲಿಂಗ ಎಲ್ಲ ಕಂಪ್ಲೀಟ್ ನೋಡ್ಬೇಕಂದ್ರೆ ಮಾರ್ಚ್ ಏಪ್ರಿಲಲ್ಲಿ ಹೋದರೆ ಚೆನ್ನಾಗಿ ಕಾಣಿಸ್ತಾವಂತವು. ಆದ್ರೆ ಆ ಟೈಮ್ನಾಗ ನೀರಿರಲ್ಲ, ಅಲ್ಲಿ ಮಜಾ ಬರಲ್ಲ. ನೀರಿದ್ರೂ ಒಂಥರ ಮಜಾ. ಈ ಟೈಮ್ನಾಗ ಹೋದ್ರೆ ಅಡ್ಡಿ ಇಲ್ಲ, ಸ್ವಲ್ಪ ಸಾಧಾರಣವಾಗಿ ನೀರು ಐತಿ ಮತ್ತು ಎಲ್ಲ ಕಾಣಿಸ್ತಾವು ನೋಡಿರಿ. ಒಂದೊಂದು ಈ ಥರ ಮುಳುಗಾವು ನೀರು ಒಳಗಡೆ, ಅದು ನೀರು ಕಡಿಮೆ ಆದ್ರೆ ಕಾಣಿಸ್ತದೆ. ಭಾಳ ಚೆನ್ನಾಗೈತಿ. ಏನಿಲ್ಲ, ಸಿರ್ಸಿಯಿಂದ ಹೋದ್ರೆ ಸುಮಾರು ಒಂದು 17-18 ಕಿಲೋಮೀಟ್ರ್ ಆಗ್ಬೋದು. ಆಮೇಲೆ ಮತ್ತು ಈ ಕಡೆಯಿಂದ ಮುಂಡಗೋಡ ಕಡೆಯಿಂದ ಹೋದ್ರೆ ಸುಮಾರು ಒಂದು 20 ಕಿಲೋಮೀಟ್ರ್ ಆಗ್ಬೋದು. ಈ ಥರ ಹೋಗ್ಬೋದು ನೀವು, ಏನೂ ತೊಂದರೆ ಇಲ್ಲ, ಚೆನ್ನಾಗೈತಿ ನೋಡುವಂಥ ಜಾಗನ ಅದ. ನೋಡಿರಿ, ಎಲ್ಲಿ ಕಣ್ಣು ಬಿಟ್ಟರು ಬರೀ ಲಿಂಗ ಲಿಂಗ ಲಿಂಗ, ಶಿವಲಿಂಗನ ಕೆತ್ತಿದ್ದು ಪೂರ ಕಂಪ್ಲೀಟಾಗಿ ಅದರದ್ದೇ ಇರೋದು ಜಾಗ. ನೋಡಿರಿ, ಅಷ್ಟು ಚೆನ್ನಾಗಿ ಕೆತ್ತಾರ ಅವರು. ಭಾಳ ವರ್ಷದ ಇತಿಹಾಸ ಐತೆ ಇದಕ್ಕೆ. ಬಟ್ ಇನ್ನೊಂದು ಏನಂದರೆ ಅವ್ರ ಸ್ಟೋರಿ ಕರೆಕ್ಟಾಗಿ ನಮ್ಗೆ ಗೊತ್ತಿದ್ದಷ್ಟು ಹೇಳಿದರೆ, ಯಾಕಂದ್ರೆ ಸುಳ್ಳು ಸುಳ್ಳು ಹೇಳ್ಬಾರ್ದಲ್ಲ. ಒಂದು ನಾವು ದೇವಸ್ಥಾನದಾರ ಆಗಲಿ ಎದ್ರದ್ರಾಗಲಿ ಒಂದು ಹಿಸ್ಟ್ರಿ ಹೇಳ್ಬೇಕಾದ್ರೆ ನಮ್ಗೆ ಕ್ಲಿಯರಾಗಿ ಗೊತ್ತಿದ್ರೆ ಮಾತ್ರ ಹೇಳ್ಬೇಕು, ಅದು ಸುಳ್ಳು ಸುಳ್ಳು ಹೇಳ್ಬಾರ್ದು. ಅದಕ್ಕಾಗಿ ಅವರು ಮುಖ ತೋರಿಸ್ಲಿಲ್ಲ, ಇಲ್ಲ ನಾ ಕ್ಯಾಮ್ರಾ ಮುಂದೆ ಬರಲ್ಲ ಅಂತೇಳಿ ಸೈಡಿಗೆ ಅವ್ರು ಸ್ವಲ್ಪ ಗೊತ್ತಿದ್ದಿದ್ದೆಲ್ಲ ಹೇಳಿದ್ರು ಪಾಪ. ಬಟ್ ನನಗೆ ಇದ್ರ ಬಗ್ಗೆ ಏನು ಗೊತ್ತಿಲ್ಲ. ನಾನು ಚೆಕ್ ಮಾಡಿ ನೋಡಿದಾಗ ಹಿಸ್ಟ್ರಿ ಏನೂ ಇಲ್ಲ ಇದ್ರದ್ದು.
ಬಟ್ ಇದ್ದಿದ್ದು ಒಂದು ಶಾಂತಲಾ ನದಿ ಸೇರೈತಿ ಬಂದ ಅಂತ ಹೇಳಿದ್ದಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ ಅದರಲ್ಲಿ. ನೋಡ್ರಿ ಇವಾಗ ಇದು ಬಸವನ ಮೂರ್ತಿ ಕೆತ್ತಿದ್ದು ನೋಡ್ರಿ. ಈ ಥರನ ಸಿಗೋದು ನಿಮ್ಗಲ್ಲೇ, ಎಲ್ಲಿ ನೋಡಿದ್ರು ಕಲ್ ಮೇಲೆ ಆ ಥರನ ಇರ್ತೈತಿ. ಒಂದು ಒಳ್ಳೆ ಜಾಗ ನೋಡಲಿಕ್ಕೆ, ಒಂದು ಒಳ್ಳೆ ಜಾಗ ಹೋಗಿ ನೋಡ್ಬೋದು, ಫ್ಯಾಮ್ಲಿ ಸಮೇತ ಹೋಗ್ಬೋದು. ಊಟ ಎಲ್ಲ ಕಟ್ಕೊಂಡು ಹೋದ್ರೂ ಅಲ್ಲೇ ಕೆಳಗಡೆ ಕುತ್ಕೊಂಡು ತಿನ್ನಕ್ಕೆ ಕೊಡಲ್ಲ ನಿಮ್ಗೆ ಅವರು. ಅಲ್ಲೇ ಮೇಲ್ಗಡೆ ಒಂದು ಜಾಗ ಐತಿ, ಅಲ್ಲೇ ಕುತ್ಕೊಂಡು ತಿನ್ಬೇಕು, ಅಲ್ಲೇನು ಬಿಸಾಕಂಗಿಲ್ಲ. ಹಂಗೆ ಅಲ್ಲೇ ಗಾರ್ಡು ಇರ್ತಾರೆ, ಚಪ್ಪಲಿ ಎಲ್ಲ ಹಾಕೊಂಡು ಹೋದ್ರೆ ಬೈತಾರೆ ನಿಮ್ಗೆ. ಅಲ್ಲೇ ಚಪ್ಪಲಿ ಏನಿದ್ರು ಮೇಲ್ಗಡೆನೇ ಇಟ್ಟು ಬರ್ಬೇಕಂತ ಅಲ್ಲಿ ಬಂದವರಿಗೆಲ್ಲ ಹೇಳ್ತಾ ಇದ್ರು ಅವರು. ಚಪ್ಪಲಿ ದಯವಿಟ್ಟು ಯಾರೂ ಅಲ್ಲೇ ಕೆಳಗಡೆ ತೊಗೊಂಡು ಹೋಗ್ಬೇಡ್ರಿ ಅಂತ ಹೇಳ್ತಾ ಇದ್ರು. ಬಟ್ ನಾನು ಆಲ್ರೆಡಿ ಮೇಲೆ ಇಟ್ಟು ಬಂದುಬಿಟ್ಟಿದ್ದೆ, ಯಾಕಂದ್ರೆ ಅಲ್ಲೇ ಜನ ಚಪ್ಪಲಿ ಬಿಟ್ಟಿದ್ದಾರಲ್ಲ, ನಾನು ನೋಡಿಬಿಟ್ಟು ಇಲ್ಲೇ ಇಡ್ಬೋದು ಅಂತ ಅಲ್ಲೇ ಇಟ್ಟು ಬಂದುಬಿಟ್ಟೆ. ನೋಡಿ ಎಲ್ಲಿ ನೋಡಿದರೆ ಶಿವಲಿಂಗ. ಮತ್ತು ಇನ್ನೊಂದೇನಂದ್ರೆ ಅಲ್ಲೊಂದು ಸೇತುವೆ ಐತೆ, ಆ ಸೇತುವೆ ನೋಡಲ್ಲಿ ಮುಂದ್ಗಡೆ ಕಾಣಿಸ್ತೈತಲ್ಲ, ಸೇತುವೆ ಐತಿ, ಭಾಳ ಅದ್ಭುತವಾಗೈತಿ. ಅದ್ರ ಮೇಲೇನೆ ಕರ್ಕೊಂಡು ಹೋಗ್ತೇನೆ ನಿಮ್ಗೆ, ನೋಡೋಣ್ರತ್ತ. ಒಳ್ಳೆ ಜಾಗ ಫ್ರೆಂಡ್ಸ್, ಹೋಗಿ ನೋಡ್ಬೋದು, ಏನೂ ತೊಂದರೆ ಇಲ್ಲ. ಸುಮಾರು ಇತಿಹಾಸ ಇರುವಂಥ ಜಾಗ ಇದೆ ನೋಡ್ರಿ. ಅದ್ರ ಮೇಲೆ ನೀರು ಹಾಕ್ಬೇಕು ಶಿವಲಿಂಗದ ಮೇಲೆ, ಹಾಕಿದ್ರೆ ನಿಮ್ಗೆ ಒಳ್ಳೇದಾಕೈತಿ. ನಾನು ಹಾಕಿದೆ ಅಲ್ಲೇ. ಮತ್ತೇನಂದರೆ ಈ ಶಿವರಾತ್ರಿ ಟೈಮ್ ಜನವರಿ ಟೈಮಿಗೆ ಐತಲ್ಲ, ಸಂಕ್ರಾಂತಿ ಟೈಮಿಗೆ ದೊಡ್ಡ ಜಾತ್ರೆ ಆಕೈತಲ್ಲ, ಒಂದು 20,000 ರಿಂದ 30,000 ಜನ ಕೂಡ್ತಾರಂತ, ಭಾಳ ಚೆನ್ನಾಗಿ ಆಗ್ತೈತೆ ಅಂತ. ಆ ಟೈಮ್ನಾಗ ನೀರು ಸ್ವಲ್ಪ ಕಡಿಮೆ ಆಗಿರ್ತೈತೆ ಅಂತ, ಅಲ್ಲೆಲ್ಲ ಪೂಜೆ ಮಾಡ್ಸೋಕೆ ಸುಮಾರು ಜನ ಬಂದಿರ್ತಾರೆ ಅಂತ ಹೇಳಿದ್ರು ಅವರು. ಆ ಟೈಮಿಗೆ ಬರೀ ಭಾಳ ಜನ ಬಂದಿರ್ತಾರೆ, ನೋಡಲಿಕ್ಕೂ ಚೆನ್ನಾಗಿರ್ತೈತಿ, ದೊಡ್ಡ ಜಾತ್ರೆ ಆಗ್ತೈತಿ ಅಂದ್ರೆ ಆಯ್ತು ಅಂತ ಹೇಳಿದೆ. ನೋಡಿ ಫ್ರೆಂಡ್ಸ್, ಚೆನ್ನಾಗಿದೆ. ನೀರು ಎಷ್ಟು ಕೋಲ್ಡ್ ಆಗಿತ್ತಂದ್ರೆ ಅದು ಸಿಕ್ಕಾಪಟ್ಟೆ ಕೋಲ್ಡ್ ಆಗಿತ್ತು, ಚೆನ್ನಾಗಿತ್ತು. ಅದರಲ್ಲೇ ಸ್ನಾನ ಮಾಡ್ತಾಯಿದ್ರು. ಒಬ್ಬರು ಸರ್ ಬಂದಿದ್ರು, ಧಾರವಾಡಿಂದ ಬಂದಿದ್ರಂತ ಅವರೆಲ್ಲ. ಮಾತಾಡ್ಸಿದೆ ಅವ್ರನ್ನ, ಬರ್ರಿ ನಮ್ಮ ಧಾರವಾಡಗೆ ಅಂತ ಹೇಳಿದ್ರು. ಆಯ್ತು ರೀ ಬರೋಣ ಒಂದು ದಿವಸ ಫ್ರೀ ಇದ್ದಾಗ ಅಂತ ಹೇಳಿದೆ. ನೋಡಿ ಫ್ರೆಂಡ್ಸ್, ದಟ್ಟ ಕಾಡಿನ ಮಧ್ಯೆ ಇರೋದು ನದಿ ಅದ. ಏನು ಭಯ ಇಲ್ಲ, ಯಾವಾಗೂ ಎನಿ ಟೈಮ್ ಜನ ಬರ್ತಾನೆ ಇರ್ತಾರೆ ಅಲ್ಲೇ. ಬೇರೆ ಬೇರೆ ಊರು, ಬೇರೆ ಬೇರೆ ರಾಜ್ಯದಿಂದ ಎಲ್ಲ ಬರ್ತಾರೆ ನೋಡ್ಲಿಕ್ಕೆ ಅದನ್ನ. ಒಂದು ಒಳ್ಳೆ ಜಾಗ, ಶಾಲೆ ಮಕ್ಕಳನ್ನು ಕರ್ಕೊಂಡ್ ಬಂದಿದ್ರಲ್ಲಿ ಒಂದು ಟೀಮ್ ಬಂದಿತ್ತು. ಒಂದು ಒಳ್ಳೆ ಜಾಗ, ಹೋಗಿ ನೋಡ್ಬೋದು, ಏನು ತೊಂದರೆ ಇಲ್ಲ. ಇನ್ನು ಸುತ್ತಮುತ್ತ ಬೇಜಾನ್ ಅದಾವು ನಮ್ಮ ಜಾಗ ನೋಡಲಿಕ್ಕೆ. ಯಾಣ ಐತಿ, ಆಮೇಲೆ ಸಾತೋಡಿ ಫಾಲ್ಸ್, ಮಾಗೋಡ್ ಫಾಲ್ಸ್ ಎಲ್ಲ ಅದಾವ, ಜೋಗ ಫಾಲ್ಸ್ ಎಲ್ಲ ಐತಿ. ಅವನ್ನೆಲ್ಲ ಈ ಟೈಮ್ನಾಗ ತೋರ್ಸೋಕ್ಕಲ್ಲ, ಮಳೆಗಾಲ ಟೈಮ್ನಾಗ ತೋರಿಸಿದ್ರೆ ಚೆನ್ನಾಗಿರ್ತೈತಿ ಅಂಥೇಳಿ ನಾನು ಇವಾಗ ನೋಡೋಣ ನೆಕ್ಸ್ಟ್ ಏನೇನು ಎಲ್ಲೆಲ್ಲ ಅಂತ ನಿಮಗೆಲ್ಲ ಹೇಳ್ತೇನೆ.
ನೋಡ್ರಿ ಎಷ್ಟು ಚೆನ್ನಾಗೈತೆ ಅಂತ. ಭಾಳ ವರ್ಷ ಆಗೈತಲ್ಲ, ಅಳಕ್ ಬಿಟ್ಟೈತೆ ಎಲ್ಲ ನೀರಿನ ಹೊಡೆತಕ್ಕೆ. ನೋಡ್ರಿ ಕಲ್ಲು ಒಂದು ಕಡೆ ಇಲ್ಲ, ಒಂದೊಂದು ಕಿತ್ಕೊಂಡು ಹೋಗಿ ಆ ಕಡೆ ಈ ಕಡೆ ಎಲ್ಲ ಬಿದ್ದಾವು. ನೋಡ್ರಿ ಈ ಥರ ಎಲ್ಲ ಬಿದ್ದುಬಿಟ್ಟವು. ನೀರು ಪೋರ್ಸ್ಗೆ ನೀರು ಭಾಳ ಫುಲ್ ಬರ್ತೈತಿ ಅಂತಲ್ಲೇ ಹೇಳಿದ್ರು ಅವ್ರು. ಅಲ್ಲಿ ಮೆಟ್ಲು ಐತೆ ನೋಡ್ರಿ ಅಲ್ಲಿ, ಅದ್ರ ತನಕ ನೀರು ಫುಲ್ ಬರ್ತೈತಿ ಅಂತ ಹೇಳಿದ್ರು. ಅಷ್ಟು ನೀರು ಬಂದರೆ ಇದು ಕಲ್ಲು ಅದು ಸ್ವಲ್ಪ ಆ ಕಡೆ ಈ ಕಡೆ ಎಲ್ಲ ಆಗ್ಬಿಟ್ಟವು. ನೋಡ್ರಿ ಎಷ್ಟು ಅದ್ಭುತವಾದ ಜಾಗ ಅಂದ್ರೆ ಒಂದು ಒಳ್ಳೆ ಜಾಗ, ನೋಡ್ಬೋದು, ಏನು ತೊಂದರೆ ಇಲ್ಲ. ನೋಡ್ರಿ ಎಷ್ಟು ಜನ ಕೆತ್ತಾರಂತ, ಒಬ್ಬ ರಾಜ ಕೆತ್ತಿಸಿದ್ದಂತ. ಅದು ಹಿಸ್ಟ್ರಿನ ಅವ್ರ ಕಡೆ ಹೇಳ್ತಾರೆ ಅವರು, ಕೇಳಿಸ್ಕೊರಿ ನೀವು, ಆಮೇಲೆ ಹೇಳ್ತಾರೆ ಅವರು. ಭಾಳ ಚೆನ್ನಾಗೈತಿ, ಒಂದು ಸತಿ ಹೋಗ್ರಿ ನೋಡ್ರಿ. ಬರ್ರಿ ಸರ್ಗಳ್ನ ಮಾತಾಡ್ಸೋಣ, ಪರಿಚಯ ಮಾಡ್ಕೊಳೋಣ ಯಾವ್ರವ್ರು ಅಂಥೇಳಿ ನೋಡೋಣ. ಹಾಂ ಯಜಮಾನ್ರ ನಮಸ್ಕಾರ, ಬರ್ತೇನೆ ರೀ ಹೋಗಿ. ಯೂಟ್ಯೂಬ್ನಾಗ ಹಾಕ್ತಾನೆ ನೋಡ್ರಿ, ಬರ್ತೈತಿ. ಹೌದ್ರಿ, ಬಲ್ರಿ. ಹಾಂ ಆಯ್ತು, ಹ್ಞೂ ರೀ. ಹಾಂ ಕರ್ನಾಟಕ ರೀ, PU college. ಹಾಂ ಹಾಂ ಎಲ್ರಿ? ಧಾರವಾಡ. ಹಾಂ ಹಾಂ ಆಯ್ತು, ಬರ್ತೇನೆ ರೀ. ಹಾಂ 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 ಓಕೆ.
ಬಂದ್ ಮಾಡ್ರಿ ನೀವು ಫೋಟೋ ಬರ್ತದೆ.
ಅಲ್ಲ ಅದು ಆ ಕಡೆ ಇರ್ತೈತಿ.
600 ವರ್ಷದ ಹಿಂದೆ ರಾಜರಿ ಮಕ್ಕಳಾಗದೆ ಹರಕೆ ಮಾಡಿಕೊಂಡು ಮಕ್ಕಳಾದ್ಮೇಲೆ 16 ಕಿಲೋಮೀಟರ್ ಲಿಂಗ ಕೆತ್ತಿದ್ದಾರೆ.
ಹಾಂ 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 ಹಾಂ
ಟೋಟಲಿ 1000. ಅದರಲ್ಲಿ ಶಿವರಾತ್ರಿ ಮಕರ ಸಂಕ್ರಾಂತಿ ಎರಡು ಜಾತ್ರೆ ಆಗ್ತದೆ.
ಹಾಂ
ಒಂದೊಂದು ಜಾತ್ರೆಗೆ 20,000 ರಿಂದ 30,000 ಜನ ಬರ್ತಾರೆ ಅಲ್ಲಿ.
ಹೋ
ಅದು ಇಲ್ಲಿ ವಿಶೇಷ.
ಹ್ಞೂ
ಮತ್ತು ಮಕ್ಕಳ ಬಗ್ಗೆ ಎಲ್ಲ ಕೆಲವು ಹರಕೆ ಮಾಡಿ ಕಲ್ ಮೇಲೆ ಕಲ್ಲು ಇಟ್ಟಿಗೆ ಹೋಗ್ತಾರೆ.
ಹಾಂ ಅವು ಮಕ್ಕಳಾಗುತ್ತಲ್ಲ.
ಹ್ಞೂ ಹ್ಞೂ ಮಕ್ಕಳಾಗುತ್ತೆ, ಮದುವೆ ಆಗಲಿ, ಮನೆ ಕಟ್ಟಬೇಕು, ಹಿಂಗೆಲ್ಲ ಸಮಸ್ಯೆ ಹೇಳಿ ಇರ್ತಾರೆ.
ಹಾಂ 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 ಇದು ಯಾವ ನದಿ ಅಂತ ಹೇಳ್ತಾರೆ ಇದಕ್ಕೆ?
ಇದಕ್ಕೆ ಶಾಲ್ಮಲಾ ನದಿ ಅಂತಾರೆ.
ಶಾಲ್ಮಲಾ ನದಿ.
ಹ್ಞೂ
ಹಾಂ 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 ಸರಿ, ಒಂದು ಮಂಗಳಾರತಿ ಮಾಡಿರಿ.
ಹ್ಞೂ ಹ್ಞೂ
ಹೌದೌದು.
ಅದೆಲ್ಲ ಕಡೆಗೆ ನಾಲ್ಕು ಜನ ನೋಡಿ ಇಲ್ಲಿ ಸ್ಟೋರಿ ನಮ್ಗೆ 600 ವರ್ಷದ ಇತಿಹಾಸ ಸರಿ ಗೊತ್ತಿರಂಗಿಲ್ಲ, ನಮ್ಗೆ ಗೊತ್ತಿದ್ದಿದ್ದು ಹೇಳ್ತೇವೆ ನಾವು.
ಹಾಂ ಹಾಂ ಸರಿ, ಗೊತ್ತಿರಲ್ಲ. ಹೌದೌದು, ನಿಜ ನಿಜ.
ಅದೆಲ್ಲ ಪಾಯಿಂಟ್ ಔಟ್ ಮಾಡ್ತಾರೆ.
ನೋಡಿ ಫ್ರೆಂಡ್ಸ್, ಕೇಳಿಸ್ಕೊಂಡ್ರಲ್ಲ ಹಿಸ್ಟ್ರಿ ದೇವ್ರದ್ದು. ಅದು ಶಾಂತಲಾ ನದಿ ಅಲ್ಲ, ಶಾಲ್ಮಲಾ ನದಿ ಅಂತ ಹೇಳಿ ಹೇಳಿದ್ರಲ್ಲ ಅವ್ರ, ಆ ನದಿ ನೋಡಿರಿ. ಇಲ್ಲೆಲ್ಲ ಬೋರ್ಡ್ ಹಾಕ್ಯಾರ. ನಾನು ಇವಾಗ ಮೇಲೆ ಬಂದೆ. ಮೇಲೆ ಬರೋಷ್ಟಿಗೆ ಅಂದ್ರೆ ಆಲ್ರೆಡಿ ಫುಲ್ ಎಲ್ಲ ಬರ್ತಾಯಿದ್ರು, ಶಾಲಿ ಗಾಡಿ ಎಲ್ಲ, ಶಾಲಿ ವಾಹನ ಎಲ್ಲ ಬರ್ತಾಯಿತ್ತು.
ಟೂರಿಸ್ಟ್ ಗಾಡಿ ಎಲ್ಲ ಬರ್ತಾಯಿದ್ವು. ನೋಡ್ರಿ, ಇಲ್ಲೆಲ್ಲ ಕಾಡು ಪ್ರಾಣಿ ಎಲ್ಲ ಅದಾವ, ಬೋರ್ಡೆಲ್ಲ ಹಾಕ್ಯಾರ. ಈಗ ಸೇತುವೆ ತೋರಿಸ್ತಾನೆ ಅಂದಲ್ಲ, ಸೇತುವೆ ತೋರಿಸ್ತಾನೆ, ಬರ್ರಿ ಹೋಗೋಣ. ಈ ಸೇತುವೆ ಅಂದ್ರೆ ಭಾಳ ಫೇಮಸ್ ಇದೆ ಇದು. ಈ ಸೇತುವೆ ಯಾಕೆ ಮಾಡ್ಯಾರ ಅಂದ್ರೆ ನಿಮ್ಮ ಮುಂದ್ಗಡೆ ಒಂದು ಊರು ಐತಿ ಅಂತ ಆ ಊರಿಗೆ ಹೋಗಕ್ಕೆ ಮಾಡಿದ್ದೆ. ಆದ್ರೆ ಭಾಳ ಅದ್ಭುತ ಐತಿ, ಭಾಳ ಫೋಟೋ ಶೂಟ್ ಎಲ್ಲ ಮಾಡಿಸ್ತಾರೆ ಇಲ್ಲಿಗೆ ಹೋಗಿ. ಮತ್ತು ಒಳ್ಳೆ ಜಾಗ, ಮಳೆಗಾಲ ಟೈಮ್ನಾಗೆಲ್ಲ ಭಾಳ ಜನ ಬರ್ತಾರೆ ಇಲ್ಲಿ. ಅದ್ರಾಗೂ ಈ ಸೇತುವೆ ಮೇಲೆ ವಿಡಿಯೋ ಮಾಡ್ಕೊಳೋದು, ಶೂಟಿಂಗ್ ಮಾಡೋದು, ಆಮೇಲೆ ಫೋಟೋ ತಕ್ಕೊಳೋದು ಮಾಡ್ತಾರೆ. ಭಾಳ ಚೆನ್ನಾಗಿರುವಂಥ ಅದ್ಭುತವಾದ ಅದೊಂದು ಜಾಗಕ್ಕೆ ಈ ಸೇತುವೆಗೆ ಸಖತ್ತಾಗೈತಿ. ಹೋಗ್ಬೋದು, ನೋಡ್ಬೋದು. ನೋಡ್ರಿ ಎಷ್ಟು ಚೆನ್ನಾಗೈತೆ ಅಂಥೇಳಿ. ಈ ಸೇತುವೆ ಮೇಲೆ ಒಂದು ಬೈಕ್ ಹೋಗ್ಬೋದು, ಬಿಟ್ಟರೆ ಕಾರೆಲ್ಲ ಹೋಗಲ್ಲ. ಇದು ಬೇರೆ ಊರಿಗೆ ಕ್ರಾಸ್ ಆಕೈತಿ. ಮುಂದ್ಗಡೆ ಒಂದು ಊರು ಐತಿ ನೋಡ್ರಿ, ಇಲ್ಲಿ ಎಂಡಿಗೆ ಬಂದೇನೆ ನಾನು, ಆ ಊರಿಗೆ ಕ್ರಾಸ್ ಆಕೈತಿ ಅದು. ಎಲ್ಲ ನೋಡ್ಕೊಂಡು ಬಂದ್ವಿ. ಮತ್ತು ಇನ್ನೊಂದು ಏನಂದ್ರೆ ಮೇಲ್ಗಡೆಯಲ್ಲಿ ಹೋಟೆಲ್ ಐತಿ. ನಿಮ್ಗೆ ಸ್ನ್ಯಾಕ್ಸ್ ಏನಾರ ಬೇಕಾ, ಇಲ್ಲ ನಾಷ್ಟಾ ಊಟ ಏನು ಬೇಕಾ ಎಲ್ಲ ಸಿಗ್ತೈತಿ, ಇಲ್ಲೇ ಮಾಡಿಕೊಡ್ತಾರೆ. ತೊಗೊಂಡೋಗಿಲ್ಲ ಅಂದ್ರೆ ಅಲ್ಲೇ ಊಟ ಮಾಡ್ಬೋದು, ಬಟ್ ದುಡ್ಡು ಕೊಡ್ಬೇಕು. ನೋಡಿರಿ ಎಷ್ಟು ಚೆನ್ನಾಗೈತಿ. ಹೆಂಗಿತ್ತು ವಿಡಿಯೋ, ಇಷ್ಟ ಆಯ್ತಾ ನಿಮ್ಗೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಸಬ್ಸ್ಕ್ರೈಬ್ ಮಾಡ್ಸೋದನ್ನು ಮರ್ಯಾಕೆ ಹೋಗ್ಬೇಡ್ರಿ ದಯವಿಟ್ಟು. ವಿಡಿಯೋನ ಆದಷ್ಟು ಶೇರ್ ಮಾಡಿರಿ ನಿಮ್ಮ ಫ್ಯಾಮ್ಲಿ ನಿಮ್ಮ ಫ್ರೆಂಡ್ಸ್ಗೆಲ್ಲ. ಮತ್ತು ನೆಕ್ಸ್ಟ್ ಟೈಮ್ ಮುಂದೆ ಒಳ್ಳೊಳ್ಳೆ ವಿಡಿಯೋ ಎಲ್ಲ ಕೊಡ್ತಾ ಹೋಗ್ತೀನಿ. ಸದ್ಯದ್ರಾಗ ಈಗ 500 ಸಬ್ಸ್ಕ್ರೈಬರ್ ಆಗಕ್ಕೆ ಬಂದೈತಿ ನನ್ನ ಚಾನಲ್. ಎಲ್ಲ ನಿಮ್ಮ ಆಶೀರ್ವಾದದೊಂದಿಗೆ. ಹೋಟೆಲ್ ಅದೇ ನೋಡ್ರಿ, ಲೆಫ್ಟ್ ಸೈಡ್ ಕಾಣ್ತೈತಲ್ಲ, ಇದೇ ಹೋಟೆಲ್, ಒಂದೇ ಒಂದು ಹೋಟೆಲ್ ಇರೋದು. ಎಲ್ಲ ತೋರ್ಸೇನಿ ಕಂಪ್ಲೀಟಾಗಿ. ಸಹಸ್ರಲಿಂಗ ಇಷ್ಟ ಆಗೈತೆ ಅನ್ಕೊತೀನಿ. ಇದೇ ಲಾಸ್ಟ್ ಎಂಡ್ ಬರೋದು, ಇಲ್ಲಿ ಬೋರ್ಡ್ ಸಿಗ್ತೈತಿ. ಅದು ಯಲ್ಲಾಪುರ ಹೋಗ್ತೈತಿ, ಈ ಕಡೆ ಸಿರ್ಸಿ ಹೋಗ್ತೈತಿ. Okay friends, bye bye, love you. Next ವಿಡಿಯೋದಾಗ ಸಿಗೋಣ ಅಂತೇಳಿ ವಿಡಿಯೋನ ಇಲ್ಲಿ.